ಎಲ್ರಿಗೂ ನಮಸ್ಕಾರ. PRK ಯೂನಿವರ್ಸ್ಗೆ ನಿಮಗೆ ಆತ್ಮೀಯ ಸ್ವಾಗತ. ನಾನು ಮನಸ್ಸು. ಇವತ್ತಿನ ಮಾತನ್ನು ಒಂದು ಸಣ್ಣ ಕಥೆಯಿಂದ ಪ್ರಾರಂಭ ಮಾಡೋಣ. ಒಂದು ಆಶ್ರಮ ಇರುತ್ತೆ. ಅಲ್ಲಿ ನೂರಾರು ಶಿಷ್ಯರು ತಮ್ಮ ಕಲಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆ ಆಶ್ರಮದಲ್ಲಿ ಗ್ರಂಥ ಪಠಣ ಮಾಡ್ತಾ ಇರ್ತಾರೆ. ಹೀಗೆ ಒಂದಿನ ಆ ಆಶ್ರಮಕ್ಕೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಗುರುಗಳ ಬಳಿ ಬಂದು ನಮಸ್ಕಾರ ಮಾಡಿ, ನಾನು ಸಾಧು ಆಗಬೇಕು, ಜ್ಞಾನವನ್ನು ಪಡಿಬೇಕು ಅಂತಾನೆ. ಆಗ ಗುರುಗಳು ಯಾಕೆ ಈ ನಿರ್ಧಾರ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ, ಇಲ್ಲ, ನಾನು ಹೊರಗಿನ ಪ್ರಪಂಚದ ಲೌಕಿಕ ಆಚರಣೆಯಿಂದ ಬೇಸತ್ತಿದ್ದೀನಿ, ನನಗೆ ಇಲ್ಲಿ ಆಶ್ರಯ ಕೊಡಿ ಅಂತ ಕೇಳ್ತಾನೆ. ಸರಿ, ಹಾಗಾದರೆ ನೀನು ಇಲ್ಲಿ ಇರ್ಬೋದು, ನಿನಗೆ ವಹಿಸಿದ ಕೆಲಸವನ್ನು ನಿತ್ಯ ನೀನು ಮಾಡಬೇಕಾಗತ್ತೆ. ಆದರೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನನ್ನನ್ನು ಭೇಟಿ ಮಾಡೋಕ್ಕಾಗೋದಿಲ್ಲ, ಸಮಯ ಬಂದಾಗ ನಾನೇ ನಿನ್ನನ್ನು ಭೇಟಿ ಮಾಡೋಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಅವ್ರು ಅಲ್ಲಿಂದ ಹೋಗ್ತಾರೆ. ಆ ವ್ಯಕ್ತಿ ಆಶ್ರಮದಲ್ಲಿ ತನಗೆ ವಹಿಸಿದ ಕೆಲಸವನ್ನು ಮಾಡ್ತಾ ದಿನ ಕಳೀತಾನೆ. ಅವನಿಗೆ ಪ್ರತಿನಿತ್ಯ ರಾಗಿ ಬೀಸುವ ಕೆಲಸವನ್ನು ನೀಡಲಾಗಿರತ್ತೆ. ಅಲ್ಲಿನ ಇತರೆ ಶಿಷ್ಯರು ಪ್ರತಿದಿನ ರಾಗಿಯನ್ನು ತಂದು ಅವನಿಗೆ ಕೊಡ್ತಾರೆ. ಅವನು ಒಂದು ಸಣ್ಣ ಕೊಠಡಿಯಲ್ಲಿ ರಾಗಿ ಬೀಸ್ತಾ ಇರ್ತಾನೆ. ಮಧ್ಯಾಹ್ನ ಒಂದು ಹೊತ್ತು ಸಂತೃಪ್ತಿಯಿಂದ ಊಟ ಮಾಡ್ತಾನೆ, ರಾತ್ರಿ ನೆಮ್ಮದಿಯಿಂದ ಮಲಗ್ತಾನೆ. ಪ್ರತಿದಿನ ಹೀಗೆ ರಾಗಿ ಬೀಸೋದು, ಮಧ್ಯಾಹ್ನ ಊಟ, ರಾತ್ರಿ ನಿದ್ದೆ. ಮೊದಲು ನಾನು ದಿನ ರಾಗಿ ಬೀಸೋದೇ ಕೆಲಸನಾ ಅಂತ ಯೋಚನೆ ಬಂತು. ತಕ್ಷಣ ಗುರುಗಳು ಹೇಳಿದ್ದಾರೆ ನಾನು ಈ ಕೆಲಸ ಮಾಡಬೇಕು ಅಂತ ಹೇಳಿ ಸುಮ್ಮನಾಗ್ತಾನೆ. ಹೋಗ್ತಾ ಹೋಗ್ತಾ ಅವನ ತಲೆಯಲ್ಲಿ ಯಾವ ವಿಚಾರಗಳು ಇರೋದಿಲ್ಲ, ಪೂರ್ತಿ ಖಾಲಿ ಆಗತ್ತೆ. ಅವನು ರಾಗಿ ಬೀಸೋದಷ್ಟೆ. ಹೀಗೆ ಹಲವಾರು ವರ್ಷಗಳು ಕಳೀತವೆ. ಒಂದಿನ ಗುರುಗಳು ಆಶ್ರಮಕ್ಕೆ ಬರ್ತಾರೆ. ಅವ್ರಿಗೆ ವಯಸ್ಸಾಗಿರತ್ತೆ. ತನ್ನ ನಂತರ ಒಬ್ಬ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಬೇಕು ಅಂತ ಶಿಷ್ಯರನ್ನು ಕರೆದು ಕೇಳ್ತಾರೆ. ನನ್ನ ಉತ್ತರಾಧಿಕಾರಿ ಆಗಬೇಕಂದ್ರೆ ನೀವು ಒಂದು ಕೆಲಸ ಮಾಡಬೇಕು. ಇಂದು ರಾತ್ರಿ ನಿಮಗೆ ತಿಳಿದ 2 ಸಾಲುಗಳನ್ನು ಗೋಡೆ ಮೇಲೆ ಬರೀಬೇಕು. ಆ ಸಾಲುಗಳು ನಿಮ್ಮ ಸ್ವಂತ ಜ್ಞಾನದಿಂದ ಹಾಗೂ ನಿಮ್ಮ ಸ್ವಂತ ಅನುಭವದಾಗಿರಬೇಕು ಅಂತ ಹೇಳ್ತಾರೆ. ಆ ಕೊನೆ ಸಾಲುಗಳನ್ನು ಕೇಳಿ ಎಲ್ರಿಗೂ ತಲೆ ಕೆಟ್ಟೋಗತ್ತೆ. ನಮಗೆ ಬಂದಿರೋ ಜ್ಞಾನ ನಾವು ಓದಿರೋ ಗ್ರಂಥಗಳಿಂದ, ನಾವು ಕೇಳಿರೋ ವ್ಯಕ್ತಿಗಳಿಂದ ಬಂದಿರತ್ತೆ. ನಾವು ಏನೇ ಬರೆದ್ರೂ ಅದು ಆ ಜ್ಞಾನದಿಂದ ಅಂತ ಗುರುಗಳಿಗೆ ಗೊತ್ತಾಗತ್ತೆ. ಅಂದಮೇಲೆ ಏನು ಬರೆಯೋದು, ನಮ್ಮ ಸ್ವಂತ ಜ್ಞಾನ ಅಂದರೆ ಏನು, ನಮ್ಮ ಸ್ವಂತ ಅನುಭವದಲ್ಲಿ ಏನು ಬರೆಯೋದು ಅಂತ ಎಲ್ಲರೂ ಅವರವರೇ ಮಾತಾಡಿಕೊಂಡು ಸುಮ್ಮನಾಗ್ತಾರೆ. ಆದರೂ ಅದರಲ್ಲಿ ಒಬ್ಬ ಅತ್ಯುತ್ತಮ ಪಾಂಡಿತ್ಯ ಹೊಂದಿದವನು ಅಂತ ಇರ್ತಾರಲ್ಲ, ಅವನು ಹೇಗೋ ಒಂದು ಧೈರ್ಯ ಮಾಡಿ 2 ಸಾಲ ಬರೀತಾನೆ. ಬದುಕು ಒಂದು ಕನ್ನಡಿಯ ತರಹ, ಅದರ ಮೇಲೆ ಧೂಳು ಬೀಳ್ತಾನೆ ಇರತ್ತೆ. ಅದನ್ನು ಒರೆಸಿ ನೋಡಿದಾಗ ನಮಗೆ ನಿಜವಾದ ಜೀವನ ಅರ್ಥ ಆಗತ್ತೆ ಅಂತ ಹೇಳಿ ಬರೀತಾನೆ. ಬೆಳಗ್ಗೆ ಗುರುಗಳು ಆ ಸಾಲುಗಳನ್ನ ನೋಡಿ, ಯಾವ ಮೂರ್ಖ ಈ ಸಾಲುಗಳನ್ನು ಬರೆದಿದ್ದು, ನೀನು ಖಂಡಿತ ಉತ್ತರಾಧಿಕಾರಿಯಾಗಲಾರೆ ಅಂತ ಹೇಳ್ತಾನೆ. ಆಶ್ರಮದಲ್ಲಿ ಇದ್ರ ಬಗ್ಗೆನೇ ಗುಸುಗುಸು ಪಿಸು ಪಿಸು ಮಾತು ಶುರುವಾಗತ್ತೆ. ಹಾಗೂ ಹೀಗೋ ಈ ಮಾತುಗಳು ರಾಗಿ ಬೀಸ್ತಾ ಇರೋ ವ್ಯಕ್ತಿಗೂ ಗೊತ್ತಾಗತ್ತೆ. ಆಗ ಅವನು ಅವರಿಗೆ ಯಾಕೆ ಹಾಗೆ ಬರೆದ್ರು ಅವರು ಅಂತ ಅಂತಾನೆ. ಆಗ ಅಲ್ಲಿದ್ದವರು, ಸುಮ್ಮನೆ ನಮ್ಮನ್ನೇ ಪ್ರಶ್ನೆ ಮಾಡ್ತೀಯಾ, ವರ್ಷಾನುಗಟ್ಲೆಯಿಂದ ಗ್ರಂಥಗಳನ್ನು ಓದಿ ಜ್ಞಾನ ಉಳ್ಳವ್ರು ನಾವು, ನಿನಗೇನು ಗೊತ್ತು ಇದ್ರ ಬಗ್ಗೆ? ಸರಿ, ಇಷ್ಟೆಲ್ಲ ಹೇಳ್ತೀಯಲ್ಲ, ನೀನೇ ಏನಾದರೂ ಬರೀ ಹಾಗಾದರೆ ಅಂತ ಹೇಳ್ತಾರೆ. ನಾನು ಬರೆಯೋದನ್ನು ಬಿಟ್ಟು ಸುಮಾರು ವರ್ಷಗಳಾದವು, ನನಗೀಗ ಬರೆಯೋಕ್ಕೆ ಗೊತ್ತಾಗಲ್ಲ, ಏನಾದರೂ ನಾನು ಹೇಳ್ತೀನಿ, ನೀವು ಅದನ್ನು ಬರೀರಿ ಅಂತ ಹೇಳ್ತಾನೆ. ಸರಿ ಆಯಿತು ಹೇಳು ಅಂತ. ಯಾವ ಕನ್ನಡಿಯೂ ಇಲ್ಲ, ಯಾವ ಧೂಳೂ ಇಲ್ಲ, ಇದನ್ನು ಯಾರು ಅರ್ಥೈಸ್ಕೊಳ್ತಾರೋ ಅವರು ಸತ್ಯ ಧರ್ಮಕ್ಕೆ ಉಪಲಬ್ಧರಾಗ್ತಾರೆ ಅಂತ ಹೇಳ್ದ. ಆ ಮಾತುಗಳು ಗುರುಗಳ ಕಿವಿಗೆ ಬಿತ್ತು. ಅವರು ತಾವಾಗೇ ಅವನ ಹತ್ರ ಬಂದು, ನಾನೇ ನಿನ್ನ ಬಳಿಗೆ ಬರುವ ಸಮಯ ಈಗ ಬಂದಿದೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ. ಆಗ ಆ ಗುರುಗಳು, ನೀನು ನನ್ನ ಉತ್ತರಾಧಿಕಾರಿಯಾಗಲು ಸೂಕ್ತ ವ್ಯಕ್ತಿ, ಆದರೆ ನೀನು ಇಲ್ಲಿರೋದು ಸರಿಯಲ್ಲ. ಗ್ರಂಥವನ್ನು ಉರುಳು ಹೊಡೆದು ಇವರು ರಾಗಿ ಬೀಸುವ ನಿನ್ನನ್ನು ಉತ್ತರಾಧಿಕಾರಿಯನ್ನಾಗಿ ಸ್ವೀಕರಿಸೋಕ್ಕೆ ಖಂಡಿತ ಒಪ್ಪೋದಿಲ್ಲ. ನಿನ್ನ ಸ್ಥಳ ಇದಲ್ಲ, ನಿನ್ನ ಪಾಂಡಿತ್ಯ ಸರ್ವರಿಗೂ ಸಮರ್ಪಣೆ ಆಗಬೇಕು ಅಂತ ಹೇಳ್ತಾರೆ. ಈ ಕಥೆಯ ತಾತ್ಪರ್ಯ ಎಲ್ರಿಗೂ ಅರ್ಥ ಆಗಿರುತ್ತೆ. ನಮ್ಮ ಜ್ಞಾನ ಬರೀ ಪುಸ್ತಕಗಳನ್ನು ಓದೋದ್ರಿಂದ, ಮಹಾನ್ ವ್ಯಕ್ತಿಗಳ ಮಾತುಗಳನ್ನು ಕೇಳೋದ್ರಿಂದ ಬರಲ್ಲ. ಅದನ್ನು ನಾವು ಹೇಗೆ ಅಳವಡಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜ್ಞಾನ ವೃದ್ಧಿಯಾಗತ್ತೆ. ಪುಸ್ತಕ ಓದೋದು ಒಳ್ಳೆಯ ಅಭ್ಯಾಸ, ಆದರೆ ಓದೋ ಪುಸ್ತಕದ ಸಂಖ್ಯೆಯಷ್ಟೇ ಹೆಚ್ಚಾಗಬಾರ್ದು, ಅದರ ಮೌಲ್ಯಗಳ ಅಳವಡಿಕೆಯು ವೃದ್ಧಿಯಾಗಬೇಕು. ಇವತ್ತು ನಾವು ಸುಮ್ಮನೆ ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ದೀವಿ. ಅಲ್ಲಿ ಆಶ್ರಮಕ್ಕೆ ಸಾಧು ಆಗಬೇಕು ಅಂತ ಬಂದವನು ಗುರುಗಳ ಮಾತು ಏನಿತ್ತು ಅಷ್ಟನ್ನೇ ಯೋಚನೆ ಮಾಡ್ದ, ಅದನ್ನಷ್ಟೇ ಪಾಲನೆ ಮಾಡ್ದ. ಆದರೆ ನಾವುಗಳೇನು ಮಾಡ್ತೀವಿ, ನಾವು ಮಾಡಬೇಕಾಗಿರೋದನ್ನ ಬಿಟ್ಟು ಬೇರೆಯವರ ಜೀವನನ ನಾವು ಜೀವಿಸ್ತೀವಿ, ಬೇರೆಯವರ ಪ್ರಪಂಚದಲ್ಲಿ ನಾವು ಬದುಕ್ತೀವಿ, ಬೇರೆಯವರ ಮಾತುಗಳಿಗೆ ನಾವು ಉತ್ತರ ಹಾಕ್ತೀವಿ. ಆ ವ್ಯಕ್ತಿ ತಾನು ಆಶ್ರಮಕ್ಕೆ ಬಂದ ಕಾರಣನ ಅತ್ಯಂತ ನಿಕಟವಾಗಿ ನಂಬಿದ್ದ. ಇಲ್ಲ ಅಂದಿದ್ರೆ ಅವನ ತಲೆಯಲ್ಲಿ ಸಾವಿರ ಯೋಚನೆ ಬರಬೇಕಿತ್ತು.
ನನಗೆ ಯಾಕೆ ರಾಗಿ ಬೀಸೋಕೆ ಹೇಳಿದ್ರು, ಇವರು ರಾಗಿ ಎಲ್ಲಿಂದ ತರ್ತಾರೆ, ಬೀಸಿದ ರಾಗಿ ಹಿಟ್ಟು ಏನು ಮಾಡ್ತಾರೆ, ಹೀಗೆ ನಾವು ಮಾಡಿರೋದನ್ನ ಬಿಟ್ಟು ಬೇರೆ ಮಾತುಗಳನ್ನೇ ಆಡ್ತಾ ಇರ್ತಾರೆ. ನಾವು ಮಾಡ್ತಾ ಇರೋದು ಅದನ್ನೇ ಅಲ್ವಾ? ಗೌತಮ ಬುದ್ಧ ಅವರು ಹೇಳಿದ್ದಾರೆ ಅನ್ನೋಲಾದ ಒಂದು ಮಾತು ನನಗೆ ನೆನಪಾಗತ್ತೆ. ಯಾವಾಗ ನಿಮ್ಮ ಮನಸ್ಸಲ್ಲಿ ವಿಚಾರಗಳು ಅಂತ್ಯವಾಗುತ್ತವೆಯೋ ಆಗ ನೀವು ಸತ್ಯದ ಅನುಭವವನ್ನು ಪಡಿತೀರ ಅಂತ. ಇವು ತುಂಬ ಸ್ಪಷ್ಟವಾಗಿ ಅರ್ಥ ಆಗೋ ಮಾತುಗಳು. ಅತಿಯಾಗಿ ಯೋಚನೆ ಮಾಡುವುದು, ಬೇಡವಾಗಿರೋದನ್ನು ಯೋಚನೆ ಮಾಡೋದು, ಹಿಂದೆ ನಡೆದಿರೋದ್ರ ಬಗ್ಗೆ ಯೋಚನೆ ಮಾಡೋದು, ಇದರಿಂದ ನಮ್ಮ ಜೀವನದ ಸಣ್ಣ ಸಣ್ಣ ಖುಷಿಗಳನ್ನು ನಾವು ಮಿಸ್ ಮಾಡ್ಕೊಳ್ತೀವಿ. ಪ್ರಪಂಚದಲ್ಲಿ ಸಾಕಷ್ಟು ಜಗಳ ಕದನಗಳು ಆಗ್ತಾ ಇರ್ತವೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ಆಗ ಉಪಯೋಗಗಳೇನು? ಆಗಿರುವ ಕಹಿ ಘಟನೆಗಳನ್ನು ಅಲ್ಲೇ ಬಿಟ್ಟು ಮುಂದಕ್ಕೆ ಹೋಗಬೇಕು. ಹಾಗಾದರೆ ನಾವು ಯೋಚನೆ ಮಾಡಬಾರ್ದಾ? ಖಂಡಿತ ಯೋಚನೆ ಮಾಡಬೇಕು. ಜೀವನದಲ್ಲಿ ಕೆಲವೊಂದು ತುಂಬ ಮುಖ್ಯ ಅನ್ನೋ ವಿಷಯಗಳಿರ್ತವೆ, ನಿರ್ಧಾರಗಳಿರ್ತವೆ. ನಮ್ಮ ವೃತ್ತಿ ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಬೆಳಿಬೇಕು, ಜೀವನದ ವಿಚಾರಗಳಲ್ಲಿ, ಶಿಕ್ಷಣದ ವಿಚಾರದಲ್ಲಿ ಏನು ಓದಬೇಕು, ಹೇಗೆ ಓದಬೇಕು, ಹಾಗೆ ಸಂಬಂಧಗಳ ವಿಚಾರಗಳು ಅಂತ ಬಂದರೆ ವೈವಾಹಿಕ ಜೀವನದ ಸಂತೋಷದ ಬಗ್ಗೆ, ಹೀಗೆ ಜೀವನದ ಮುಖ್ಯ ಘಟ್ಟಗಳ ಬಗ್ಗೆ ಸಮಯ ಕೊಟ್ಟು ಯೋಚಿಸೋದು ತಪ್ಪಲ್ಲ. ಆದರೆ ನಾವೀಗ ಮಾಡ್ತಿರೋದು ಅತಿಯಾದ ಯೋಚನೆ, OVER THINKING. ನನಗೆ ಇನ್ನೊಂದು ಕತೆ ನೆನಪಿಗೆ ಬರ್ತಾ ಇದೆ. ಒಬ್ಬ ಸಾಧು, ಬೌದ್ಧ ಧರ್ಮ ಪಾಲನೆ ಮಾಡುವಂಥ ವ್ಯಕ್ತಿ, ನಾವು ಕೇಳಿರ್ತೀವಿ ಅವರು ಯಾವುದೇ ಪ್ರಾಣಿ ಹಿಂಸೆ ಮಾಡಲ್ಲ, ಅದೇ ರೀತಿ ನಡ್ಕೋತಾರೆ ಅಂತ. ಆ ವ್ಯಕ್ತಿ ಸಂಜೆ ಮಬ್ಬಿನ ಸಮಯ, ಆ ಸಮಯದಲ್ಲಿ ನಡೆದು ಹೋಗಬೇಕಾದ್ರೆ ಕಾಲಿಗೆ ಏನೋ ಸಿಕ್ಕಿ ನರ್ಕಿ ಹೋದ ಹಾಗೆ ಭಾವಿಸಿದ್ರು. ಅದು ಕೆರೆ ದಂಡೆ ಆಗಿತ್ತು. ಆಗ ಆ ವ್ಯಕ್ತಿ, ಇದು ಖಂಡಿತ ಕಪ್ಪೆ ಇರಬೇಕು, ನಾನು ಕಪ್ಪೆನ ತುಳಿದಿದ್ದೀನಿ, ನನ್ನ ಪಾಪ ಕ್ಷಮೆನೇ ಇಲ್ಲ ಅಂತ ಬಹಳ ನೊಂದ್ಕೊಂಡು ಆಶ್ರಮಕ್ಕೆ ಹೋಗ್ತಾರೆ. ಅವರಿಗೆ ಕಣ್ಣಿಗೆ ನಿದ್ದೆ ಬರಲ್ಲ, ಊಟ ಸೇರಲ್ಲ, ನನ್ನಿಂದ ಹೀಗಾಯಿತು, ನಾನು ಪಾಪಿ, ನಾನು ಮಾಡಿದ ತಪ್ಪಿಗೆ ಏನು ಪ್ರಾಯಶ್ಚಿತ ಅಂತ ರಾತ್ರಿ ಎಲ್ಲ ಯೋಚನೆ ಮಾಡ್ತಾರೆ. ಬೆಳಗ್ಗೆ ಆಗತ್ತೆ. ಬೆಳಕು ಬಂದಮೇಲೆ ಅವರು ಆ ಜಾಗಕ್ಕೆ ಮತ್ತೆ ಬರ್ತಾರೆ. ಬಂದು ನೋಡಿದ್ರು. ಆದರೆ ಅವ್ರು ತುಳಿದಿದ್ದು ಕಪ್ಪೆನಲ್ಲ, ಕೆರೆ ದಂಡೆಯಲ್ಲಿ ಪಾಚಿಯಿಂದ ಕೂಡಿದ್ದ ಕಸನ ತುಳಿದಿರ್ತಾರೆ. ಅದು ಅವರಿಗೆ ಆ ರೀತಿ ಭಾಸವಾಗಿರುತ್ತೆ. ಇದರಿಂದ ಏನು ತಿಳಿಯತ್ತೆ ಹೇಳಿ? ಅನಾವಶ್ಯಕವಾಗಿ ನಾವು ಅತಿಯಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಬೇಡದೇ ಇರೋ ವಿಷಯಗಳಿಗೆ, ಆಗದೇ ಇರುವ ವಿಷಯಗಳಿಗೆ ನಾವು ನೊಂದ್ಕೊಳ್ತಾ ಇದ್ದೀವಿ.
ಅತಿಯಾಗಿ ಆಲೋಚನೆ ಮಾಡಿ ನಮ್ಮ ಉಪಯುಕ್ತ ಸಮಯನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅವ್ರು ಏನೋ ಮಾತಾಡ್ತಿದ್ದಾರೆ ಅಂದರೆ ಓ ನನ್ನ ಬಗ್ಗೆನೇ ಮಾತಾಡ್ತಿದ್ದಾರೆ ಅನಿಸುತ್ತೆ. ಇನ್ನೊಬ್ಬರು ನನ್ನನ್ನು ನೋಡಿದ್ರು ಅಂದರೆ ಓ ನನ್ನ ಬಟ್ಟೆ ಬರೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನಿಸುತ್ತೆ. ಹೀಗೆ ಅಸಂಬದ್ಧ ವಿಷಯಗಳ ಬಗ್ಗೆ ನಾವು ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀವಿ. ಈ ಪ್ರೋಸೆಸ್ಸಲ್ಲಿ ನಾವು ಹೆಚ್ಚು ಮಾನಸಿಕ ಶ್ರಮ ಪಡ್ತಾ ಇದ್ದೀವಿ. ಹೀಗೆ ಮಾಡ್ತಾ ನಮ್ಮ ಮುಖ್ಯವಾದ ನಮಗೆ ಅವಶ್ಯಕವಾದ ವಿಷಯಗಳ ಬಗ್ಗೆ ಯೋಚನೆ ಮಾಡೋ ಸಂದರ್ಭ ಬಂದಾಗ ನಾವು ಮಾನಸಿಕವಾಗಿ ದಣಿದಿರ್ತೀವಿ. ಆಗ ಆ ಕೆಲಸ ಮಾಡೋಕ್ಕಾಗಲ್ಲ. ರಾತ್ರಿ ಮಲಗೋಕೆ ಹೋದಾಗ ಇವತ್ತಾಗಿರೋ ಘಟನೆಗಳ ಬಗ್ಗೆ ಯೋಚನೆ ಮಾಡೋದು, ಇವತ್ತು ನನ್ನ ಬಗ್ಗೆ ಯಾರೇನಂದರು, ನಾಳೆ ನಾನು ಯಾವ ಥರದ ಬಟ್ಟೆ ಹಾಕಬೇಕು, ಹೀಗೆ ನಾವು ಮನಸ್ಸಿಗೆ ಯಾವ ವಿಚಾರಗಳನ್ನು ಮಾಡದೆ ಪೀಸ್ಫುಲ್ಲಾಗಿ ಮಲಗೋ ಅಂಥ ಸಮಯದಲ್ಲೂ ಕೂಡ ಒತ್ತಡ ಕೊಡ್ತಾ ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳೋ ಹಾಗೆ ಮಾಡ್ಕೊಳ್ತಾ ಇದ್ದೀವಿ. ಈ ಕಾರಣಗಳಿಂದಾಗಿಯೇ ಇವತ್ತು ಆಸ್ಪತ್ರೆಗಳು, ಚಿಕಿತ್ಸಾ ಸೆಂಟರ್ಗಳು, ಯೋಗ ಮಂದಿರಗಳು ಅಂತ ಹೆಚ್ಚು ಹೆಚ್ಚು ಹುಟ್ಕೊಳ್ತಾ ಇರೋದು. ನಮ್ಮನ್ನು ನಾವು ಹತೋಟಿಯಲ್ಲಿಟ್ಟುಕೊಳ್ಳುವ ಬದಲು, ನಮ್ಮ ಆಲೋಚನೆಗಳನ್ನು ಸರಿದೂಗಿಸುವ ಬದಲು ಯಾವುದೋ ಸಂಸ್ಥೆಗಳಿಗೆ ಹಣ ಇಟ್ಟು ನಾವು ಮೆಂಬರ್ಶಿಪ್ನ ಪಡಿತಾ ಇದ್ದೀವಿ. ಅಂದರೆ ನಾವು ಮಾನಸಿಕವಾಗಿ ಎಷ್ಟು ದುರ್ಬಲರಾಗ್ತಿದ್ದೀವಿ ಅಂತ ಅರ್ಥ. ಇದು ತುಂಬ ಮುಖ್ಯವಾದ ವಿಷಯ, ಯೋಚಿಸಲೇಬೇಕಾದಂಥ ವಿಷಯ. ಆದರೆ ಅತಿಯಾಗಿ ಅಲ್ಲ. ಪ್ರತಿ ದಿನದಲ್ಲಿ 5ರಿಂದ 10 ನಿಮಿಷಗಳ ಕಾಲ ಯಾವ ಹೊರಗಿನ ಪ್ರಪಂಚದ ಅರಿವಿಲ್ಲದೆ, ಯಾವ ಆಲೋಚನೆಗಳಿಲ್ಲದೆ, ಯಾವ ಬಣ್ಣದ ಬದುಕಿನ ಚಿತ್ರಣವಿಲ್ಲದೆ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವ ಪ್ರಯತ್ನದಲ್ಲಿ ತೊಡಗಿಸಿದ್ರೆ ಬಹುಶಃ ನಮಗೆ ಜೀವನದ ನೆಮ್ಮದಿಯ ಭಾವ ಸಿಗತ್ತೆ ಅಂತ ಅನಿಸುತ್ತೆ. ನಮ್ಮೊಳಗಿನ ನಮಗೋಸ್ಕರ ನಮ್ಮ ದಿನದ ಕೇವಲ 5ರಿಂದ 10 ನಿಮಿಷಗಳನ್ನು ನಾವು ನೀಡಬಹುದಲ್ವಾ? ಇದು ಸಾಧ್ಯ ಆದರೆ ಖಂಡಿತ ನಾವು ಸಾಧಕರಾದಂತೆಯೇ ಸೈ. ಅತಿಯಾದ ಯೋಚನೆ ಬಿಟ್ಟು ನಮಗಾಗಿ ಸ್ವಲ್ಪ ಸಮಯವನ್ನಿಡುವ ಹೊತ್ತು. ನನ್ನದೇ ಬರವಣಿಗೆಯ ಈ ಹಾಡಿನ ಸಾಲುಗಳೊಂದಿಗೆ ಈ ಹೊತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆನ ಖಂಡಿತ ಕಮೆಂಟ್ ಮಾಡಿ, ಹಾಗೆ PRK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ take care, bye, signing off. ಮನಸ್ಸು. ಮನಸ್ಸಿನ ಪುಟವನು ಓದುವ ಕ್ಷಣವಿದು, ಒಡೆಯದ ಹಾಗೆ ಈ ಕನ್ನಡಿ, ತಿಳಿಯದ ಒಗಟನು ಬಿಡಿಸದೆ ಹೋಗು ನೀ, ಬರೆಯುತ್ತ ನಿನ್ನಯ ಹೊಸ ಮುನ್ನುಡಿ.